ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮೊಬೈಲ್ ರಿಟ್ರೀವ್ಗೆ SIT ಈಗ ತೀರ್ಮಾನವನ್ನು ತೆಗೆದುಕೊಂಡಿದೆ. mahesh shetty thimarodi ಮನೆಯಲ್ಲಿ ಸಿಕ್ಕಿದ್ದಂತ ಎರಡು ಮೊಬೈಲ್, chinnayya ಉಳಿದುಕೊಂಡಿದ್ದಂತ ಕೋಣೆಯಲ್ಲಿ ಇದ್ದಂತ ಮೊಬೈಲ್ಗಳನ್ನ ಈಗಾಗಲೇ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಆ ಮೊಬೈಲ್ಗಳನ್ನ ರಿಟ್ರೀವ್ ಮಾಡೋದಕ್ಕೆ ಅಂತ SIT ಈಗ ತೀರ್ಮಾನಿಸಿದೆ. ಏನೇನ್ ಡೇಟಾ ಸಿಗಬಹುದು ಅಂತ, ಫೋಟೋಸ್ ಇರ್ಬೋದು, ಮನಿ ಟ್ರಾನ್ಸಾಕ್ಷನ್ ಸಂಬಂಧಪಟ್ಟಂತೆ ಅಥವಾ ವಿಡಿಯೋಸ್, ಕಾಂಟ್ಯಾಕ್ಟ್ ಲಿಸ್ಟ್, ಯಾರ ಜೊತೆಗೆ ಸಂಪರ್ಕದಲ್ಲಿದ್ರು, ಎಷ್ಟು ಮಾತನಾಡ್ತಿದ್ರು, ಯಾವ್ದ್ರ ಬಗ್ಗೆ ಮಾತನಾಡ್ತಿದ್ರು, ಇದೆಲ್ಲದನ್ನೂ ಕೂಡ ತಿಳ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೆ ಈಗಾಗಲೇ ಮೊಬೈಲ್ ಫೋನ್ಗಳನ್ನ ಸೀಸ್ ಮಾಡಿದ್ದಾಗಿದೆ. ರಿಟ್ರೀವ್ಗಾಗಿ FSLಗೆ ಕಳುಹಿಸಿಕೊಡ್ಲಾಗುತ್ತೆ. ಸದ್ಯ ಇನ್ನೂ ಕೂಡ ಕೆಲವೊಂದು ರಿಪೋರ್ಟ್ಗಳು FSL ಇಂದ ಬರೋದು ಬಾಕಿ ಇದೆ. ಅಸಲಿ ತನಿಖೆ ಈಗ ಶುರುವಾಗಿದೆ. ಒಂದೊಂದೇ ಆಯಾಮದಲ್ಲಿ ತನಿಖೆಗಳು ಶುರುವಾಗ್ತಾ ಇರುವಂತದ್ದು ನೀವು ಗಮನಿಸ್ತಾ ಇದ್ದೀರಾ. ಮೊದಲನೇ ಹಂತದಲ್ಲಿ mahesh shetty thimarodi ಅವರನ್ನ ಅರೆಸ್ಟ್ ಮಾಡಲಾಯಿತು, ತನಿಖೆಗೊಳಪಡಿಸಿದ್ರು, ಅವ್ರು ಜಾಮೀನು ಪಡ್ಕೊಂಡು ಹೊರ ಬಂದ್ರು. ಇದೇ ಕೇಸ್ನಲ್ಲಿ ಸುಳ್ಳು ಆರೋಪ ಮಾಡಿದ್ದಾರೆ ಅಥವಾ ಪ್ರಚೋದನೆ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ, AI ವಿಡಿಯೋದ ಮೂಲಕ ಸುಳ್ಳು ಸುಳ್ಳು ಹೇಳಿದ್ದಾರೆ ಅನ್ನೋ ಕಾರಣಕ್ಕೆ ಸಮೀರ್ MD ಅವ್ರನ್ನು ಕೂಡ ಅರೆಸ್ಟ್ ಮಾಡಬೇಕು ಅಂತ ಇತ್ತು. ಬಟ್ ಅಷ್ಟರಲ್ಲೇ ಅವರು ನಿರೀಕ್ಷಣಾ ಜಾಮೀನು ಪಡ್ಕೊಂಡ್ರು, ಅವರನ್ನು ತನಿಖೆಗೊಳಪಡಿಸಿದ್ದಾಯ್ತು. ತದನಂತರ ಚಿನ್ನಯ್ಯನನ್ನ ಆರೋಪಿ ಸ್ಥಾನದಲ್ಲಿ ಈಗ ಕೂರಿಸಲಾಗಿದೆ, ತನಿಖೆ ನಡೀತಾ ಇದೆ. ಈಗ ಸುಜಾತಾ ಭಟ್ ಅವ್ರನ್ನು ಕೂಡ ಮೊನ್ನೆಯಿಂದನೂ ವಿಚಾರಣೆ ಮಾಡ್ತಾ ಇದ್ದಾರೆ. SIT ಅಧಿಕಾರಿಗಳು ಈಗ ಎಲ್ಲಾ ಆಯಾಮದಲ್ಲೂ ತನಿಖೆಯನ್ನ ಶುರು ಮಾಡಿದ್ದು, ಸದ್ಯ ತಿಮರೋಡಿ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ಮೊಬೈಲ್ ಫೋನ್ಗಳನ್ನ ರಿಟ್ರೀವ್ ಮಾಡೋದಕ್ಕೆ ಅಂತ ಕಳುಹಿಸಿಕೊಡೋದಕ್ಕೆ ತೀರ್ಮಾನಿಸಲಾಗಿದೆ. ನೋಡೋಣ ರಿಟ್ರೀವ್ ಆದ ನಂತರ ಏನೆಲ್ಲ ಡೀಟೇಲ್ಸ್ ಸಿಗಬಹುದು ಅಂತ. ನೋಡಿ, ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮೊಬೈಲ್ ಅನ್ನ ರಿಟ್ರೀವ್ ಮಾಡಬೇಕು ಅಂತೇಳಿ ಈಗ ತೀರ್ಮಾನಿಸಲಾಗಿದೆ. ಮೊಬೈಲ್ನಲ್ಲಿ ಯಾರ್ಯಾರ ಜೊತೆಗೆ ಕಾಂಟ್ಯಾಕ್ಟ್ ನಲ್ಲಿ ಇದ್ರು ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಕೆಲವೊಂದು ಇವರು ಸಾಕ್ಷ್ಯಗಳನ್ನ ಅಥವಾ ಫೋಟೋಗಳನ್ನ ಡಿಲೀಟ್ ಮಾಡಿದ್ರೆ, ಡೇಟಾಗಳನ್ನ ಇರೈಸ್ ಮಾಡಿದ್ರು ಅಂತ ಅಂದ್ರೆ ಅದೆಲ್ಲವೂ ಕೂಡ ರಿಟ್ರೀವ್ ಮಾಡಿದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ರಿಟ್ರೀವ್ ಮಾಡೋದಕ್ಕೆ ಅಂತ ಕಳಿಸೋದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಇನ್ನೂ ಕೆಲ ರಿಪೋರ್ಟ್ಗಳು FSL ನಿಂದ ಬರೋದು ಬಾಕಿ ಇದೆ. ಒಟ್ಟಿನಲ್ಲಿ SIT ಅಧಿಕಾರಿಗಳು ನಡೆಸ್ತಾ ಇರುವಂತಹ ಹಂತ ಹಂತವಾದ ತನಿಖೆ ಏನಿದೆ, ಮಾಹಿತಿಯನ್ನ ಪಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ನಡೆಸ್ತಾ ಇರುವಂತಹ ವಿಚಾರಣೆ ಏನಿದೆ, ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಅರೆಸ್ಟ್ ಮಾಡಿದ್ದಿರ್ಬೋದು, ಕಸ್ಟಡಿಗೆ ಪಡ್ಕೊಂಡಿದ್ದಿರ್ಬೋದು. ಇನ್ನೊಂದು 4-5 ದಿನಗಳಿದೆ, ಅಷ್ಟರೊಳಗೇನೆ ಚಿನ್ನಯ್ಯನಿಂದ ಆದಷ್ಟು ಎಲ್ಲಾ ಮಾಹಿತಿಯನ್ನು ಕೂಡ SIT ಪಡೆದುಕೊಳ್ಳೇಬೇಕು. ಈಗಾಗಲೇ ತಿಮರೋಡಿ ಅವರ ಮನೆಗೆ ಕರ್ಕೊಂಡು ಹೋಗಿದ್ದಾಯ್ತು, ಅಲ್ಲಿ ಶೋಧ ಕಾರ್ಯ ಮಾಡಿದ್ದಾಯ್ತು. ಅವರ ಅಣ್ಣ ಮೋಹನ್ ಶೆಟ್ಟಿ ಅವರ ಮನೆಯಲ್ಲೂ ಕೂಡ ಶೋಧ ಕಾರ್ಯ ನಡೆಸಿದ್ದಾಯ್ತು.
ಮತ್ತೊಂದ್ ಕಡೆ chinnayya ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಆಧಾರದ ಮೇಲೆನೆ ಆತನ ಹುಟ್ಟೂರಿಗೂ ಕೂಡ ಹೋಗಿದ್ರು. ಅದು ಚಿಕ್ಕಬಳ್ಳಿ, ಮಂಡ್ಯದ ಚಿಕ್ಕಬಳ್ಳಿ. ಅದೇ ರೀತಿ ಅಲ್ಲಿಂದ ತಮಿಳ್ನಾಡಿಗೆ ಆತ ಹೋಗಿದ್ದ ಅಂತ ಹೇಳಲಾಗಿತ್ತಲ್ವಾ, ಅಲ್ಲೂ ಕೂಡ ಹೋಗಿದ್ರು, ಚಿಕ್ಕರಿಸಿಪಾಳ್ಯ. ಅಲ್ಲೂ ಕೂಡ ಸ್ನೇಹಿತರು, ಆತನಿಗೆ ಆಶ್ರಯ ಕೊಟ್ಟವರು, ಅವರಿಂದನೂ ಸ್ಟೇಟ್ಮೆಂಟ್ ಪಡ್ಕೊಂಡಿದ್ದಾರೆ, ಮಾಹಿತಿ ಪಡ್ಕೊಂಡಿದ್ದಾರೆ. ಒಟ್ನಲ್ಲಿ SIT ಅಧಿಕಾರಿಗಳು ಇಂಥದ್ದು ಮಾಡಿಲ್ಲ ಅನ್ನೋಂಗಿಲ್ಲ. ಏನೇನ್ ಸ್ಟೇಟ್ಮೆಂಟ್ ಪಡ್ಕೊಳ್ಬಹುದು, ಹೆಂಗೆಂಗ್ ತನಿಖೆ ಮಾಡ್ಬೋದು, ಎಲ್ಲ ಆಯಾಮಗಳಲ್ಲೂ ಮಾಡ್ತಾ ಇದ್ದಾರೆ. ಕೊನೆಗೆ ಈ ಕೇಸ್ ಯಾವ ರೀತಿಯಾಗಿ ಅಂತ್ಯವನ್ನ ಕಾಣುತ್ತೆ ನೋಡ್ಬೇಕಾಗಿದೆ. ಒಬ್ಬೊಬ್ರದ್ದು ಸ್ಟೇಟ್ಮೆಂಟು ಕೂಡ ಒಂದೊಂದು ರೀತಿಯಾಗಿದ್ವು. ಮೊದಲಿಗೆ ಈ ಎಲ್ಲ ಟೀಮ್ ಒಂದೇ ಟೀಮ್ ಆಗಿತ್ತು ಮೊದಲು, ಈಗ ಎಲ್ಲರೂ ಸ್ಪ್ಲಿಟ್ ಆಗಿದ್ದಾರೆ. ತಿಮರೋಡಿ ಅವರು, ಮಟ್ಟಣ್ಣನವರು ಇರ್ಬೋದು, ಸಮೀರ್ MD, Chinnayya, Ananya Bhat ತಾಯಿ ನಾನು ಅಂತ ಹೇಳ್ಕೊಂಡು ಬಂದಿದ್ದಂಥ ಸುಜಾತಾ ಭಟ್, ಇವರೆಲ್ಲರೂ ಒಂದೇ ಟೀಮ್ ಆಗಿದ್ರು. ಆದ್ರೀಗ ಎಲ್ಲರೂ ಬೇರ್ಪಟ್ಟಿದ್ದಾರೆ, ಎಲ್ಲರನ್ನೂ ತನಿಖೆಗೊಳಪಡಿಸಲಾಗಿದೆ, ಎಲ್ರಿಂದಾನೂ ಸ್ಟೇಟ್ಮೆಂಟ್ ಪಡ್ಕೊಂಡಿದ್ದಾರೆ. ಎಲ್ಲರ ಬಾಯಲ್ಲೂ ಕೂಡ ಅಂದ್ರೆ ಲಿಂಕ್ ಕಂಡು ಬರ್ತಾ ಇದೆ. ಅಲ್ಲಿ ಅವ್ರ ಹೆಸರು ಇವ್ರು ಹೇಳ್ತಾರೆ, ಇವ್ರ ಹೆಸರು ಅವ್ರು ಹೇಳ್ತಾರೆ, ನಮ್ಮ ಟೀಮ್ ಅವರು ಇವ್ರು ಅಂತಾರೆ, ಸೂತ್ರಧಾರಿಗಳು ಅಂತಾರೆ. ಆದ್ರೆ ಮೊದಮೊದಲು ಅವರನ್ನ ಪ್ರಶ್ನೆ ಮಾಡಿದಾಗ ಮಾಧ್ಯಮಗಳು ಇಲ್ಲ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ಅವ್ರ ಪಾಡಿಗೆ ಅವ್ರು ಹೋರಾಟ ಮಾಡ್ತಾರೆ, ನಮ್ಮ ಪಾಡಿಗೆ ನಾವು ಹೋರಾಟ ಮಾಡ್ತೀವಿ ಅಂತಾನೆ ಹೇಳ್ಕೊಂಡು ಬಂದಿದ್ರು. ಆದ್ರೀಗ ತನಿಖೆಯ ಸಂದರ್ಭದಲ್ಲಿ ಎಲ್ಲವೂ ಬಟಾಬೈಲಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ತನಿಖೆಯ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಗಳು ಸಿಗ್ತಾ ಇದೆ. ಮೊದಲನೇದಾಗಿ ಈಗ ಪ್ರಮುಖವಾಗಿ ಸಿಕ್ಕಿರುವಂತಹ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ಚಿನ್ನಯ್ಯನ ಮೊಬೈಲ್ ನನ್ನ ರಿಟ್ರೀವ್ ಮಾಡೋದಕ್ಕೆ ಕಳಿಸ್ಕೊಡ್ಬೇಕು ಅಂತ ತೀರ್ಮಾನಿಸಲಾಗಿದೆ. ಯಾತಕ್ಕಾಗಿ ಅಂದ್ರೆ ಒಂದಷ್ಟು ಸಾಕ್ಷ್ಯಗಳೇನಾದ್ರೂ ಸಿಗಬಹುದು ಅಂತ ಅಧಿಕಾರಿಗಳಿಗೆ ಅನ್ಸಿದ್ಯಾ? ಅದಕ್ಕೋಸ್ಕರನ ಯಾವಾಗ ಕಳಿಸ್ಕೊಡ್ಬಹುದು FSLಗೆ?
ಸೌಖ್ಯ, ಈ ಚಿನ್ನಯ್ಯನ ಮೊಬೈಲ್ ಏನಿದೆ ಇದೇ SIT ತನಿಖೆಯ ಪ್ರಮುಖ ಕೇಂದ್ರ ಬಿಂದು. ಯಾಕಂದ್ರೆ ಆತ ಮಾಡಿರೋದೀಗ ಎಲಿಗೇಷನ್, ಸೂತ್ರಧಾರಿಗಳು ಪಾತ್ರಧಾರಿ ನಾನು ಮಾತ್ರ, ಸೂತ್ರಧಾರಿಗಳು ಬೇರೆ ಇದ್ದಾರೆ ಅನ್ನೋದು. ಬಟ್ ಆ ಸೂತ್ರಧಾರಿಗಳನ್ನ ಬಲೆಗೆ ಪಡಿಬೇಕು ಅಂದ್ರೆ, ವಶಕ್ಕೆ ಪಡಿಬೇಕು ಅಂದ್ರೆ ಈ ಸಾಕ್ಷ್ಯಗಳು ಬಹಳ ಮುಖ್ಯ. ಅಂದ್ರೆ ಅವರು ಈತನ ಜೊತೆಗೆ ಯಾವ ತರ ಇನ್ವಾಲ್ವ್ ಆಗಿದ್ರು ಮತ್ತು ಅವರ ಮತ್ತು ಇವರ ಸಂಪರ್ಕ ಯಾವಾಗಿನಿಂದ ಸ್ಟಾರ್ಟ್ ಆಗಿತ್ತು, ಆತ ಹೇಳಿದಂತಹ ಡೇಟ್ಗಳಾಗಿರಬಹುದು ಅಥವಾ ಇವರು ಆತನನ್ನ ಸಂಪರ್ಕ ಮಾಡಿರುವಂತಹ ಜಾಗಗಳು ಎಲ್ಲವೂ ಕೂಡ ಗೊತ್ತಾಗೋದು ಆ ಮೊಬೈಲ್ ಮೂಲಕ. ಮತ್ತು ಅವರು ಎಷ್ಟು ನಿರಂತರವಾಗಿ ಸಂಪರ್ಕದಲ್ಲಿದ್ರು ಅನ್ನುವಂಥದ್ದು ಕೂಡ ಗೊತ್ತಾಗೋದು ಮೊಬೈಲ್ ಮೂಲಕ. ಹಾಗಾಗಿ ಮೊಬೈಲ್ ರಿಟ್ರಿವೇಷನ್ಗೆ ಈಗ SIT ಸಜ್ಜಾಗಿದೆ. ನಿನ್ನೆ ಒಂದು ಬ್ರೇಕ್ ತೆಗೆದುಕೊಂಡಿದ್ರು. ಬಹುಶಃ ಇವತ್ತಿನಿಂದ ಮೊಬೈಲ್ ಡೇಟಾವನ್ನ ರಿಟ್ರೀವ್ ಮಾಡೋದಕ್ಕೆ ಅವರು ಮುಂದಾಗ್ತಾರೆ. ಇದರಲ್ಲಿ ಆತನ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಒಂದು ಫೇಕ್ ಸ್ಟೋರಿಯನ್ನ ಕ್ರಿಯೇಟ್ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು ಏನಾದರೂ ಇದೆಯಾ ಅಂತ. ಯಾಕಂದ್ರೆ ಆತ ಹೇಳೋ ಪ್ರಕಾರ ನನಗೆ ಆ ಬುರುಡೆ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ, ನನ್ನ ಕೈಗೆ ತೆಗೆದುಕೊಂಡು ಬಂದು ಕೊಟ್ಟರು, ಇದನ್ನ dharmasthala ಕಾಡಿನಿಂದ ನಾನು ಅಗೆದು ತಂದಿದ್ದು ಅಂತ ಹೇಳೋದಕ್ಕೆ ಹೇಳಿದ್ರು, ಹಾಗಾಗಿ ನಾನು ಅದನ್ನ ಹೇಳಿದ್ದೀನಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾನೆ. ಸೊ ಅದು ನಿಜ ಅಂತ ಪ್ರೂವ್ ಮಾಡಬೇಕು ಅಂದ್ರೆ ಆತನನ್ನ ಅವರು ಮೊದಲು ಕಾಂಟ್ಯಾಕ್ಟ್ ಮಾಡಿದಂಥ ಜಾಗ, ಆತನ ಕೈಗೆ ಬುರುಡೆಯನ್ನ ಕೊಟ್ಟಂತ ಜಾಗ, ಇದೆಲ್ಲವೂ ಕೂಡ ಬಹಳ ಮುಖ್ಯವಾಗುತ್ತೆ. ಆತನನ್ನ ಅಲ್ಲಿಗೆ ಕರೆಸಿಕೊಂಡ ಕರೆಸಿಕೊಂಡಿದ್ದು ಕೂಡ ಮೊಬೈಲ್ನಲ್ಲಿ ಇರುತ್ತೆ. ಸೊ ಒಂದಲ್ಲ ಎರಡು ಮೊಬೈಲ್ ಅನ್ನು ವಶಕ್ಕೆ ಪಡೆದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಒಂದು ನಾರ್ಮಲ್ ಮೊಬೈಲ್ ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆತನಿಗೊಂದು ಮೊಬೈಲ್ ಅನ್ನ ಕೊಟ್ಟಿದ್ರು ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಹಾಗಾಗಿ ಆ ಎರಡು ಮೊಬೈಲ್ಗಳ ಡೇಟಾವನ್ನ ರಿಟ್ರೀವ್ ಮಾಡುವ ಮೂಲಕ ಸೂತ್ರಧಾರಿಗಳಿಗೆ ಬಲೆ ಬೀಸೋದಕ್ಕೆ SIT ಸಜ್ಜಾಗಿದೆ. ಸೌಖ್ಯ, ಮೊನ್ನೆ ಮನೆಗೆ ಹೋದಂತ ಸಂದರ್ಭದಲ್ಲೂ ಕೂಡ ಕೇವಲ ಸರ್ಚ್ ವಾರೆಂಟ್ ಇದ್ದಿದ್ದು, ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಚಿನ್ನಯ್ಯನಿಗೆ ಸಂಬಂಧಪಟ್ಟಂತ ವಸ್ತುಗಳನ್ನ ವಶಕ್ಕೆ ಪಡೆಯೋದಕ್ಕೆ ಸರ್ಚ್ ವಾರೆಂಟ್ ಇದ್ದಿದ್ದು. ಆದರೆ ಅಲ್ಲಿ ತನಿಖೆಗೆ ಪ್ಯಾರಲಲ್ ಆಗಿ ಮುಂದಿನ ದಿನಗಳಲ್ಲಿ ಏನೆಲ್ಲ ಬೇಕಾಗುತ್ತೋ ಅದನ್ನ ಕೂಡ ವಶಕ್ಕೆ ಪಡೆಯೋದಕ್ಕೆ SIT ಮುಂದಾಗಿತ್ತು. ಏನಾದರೂ ಈತ ಮಾಡ್ತಾ ಇರುವಂತಹ ಆರೋಪಕ್ಕೆ, ಅಂದ್ರೆ ಈಗ mahesh shetty thimarodi, ಗಿರೀಶ್ ಮಟ್ಟಣ್ಣನವರ್ ಮತ್ತು ಜಯಂತ ಟಿ ಅವರನ್ನ ಮುಂದಿನ ದಿನಗಳಲ್ಲಿ ವಶಕ್ಕೆ ಪಡೆಯೋದಕ್ಕೆ ಅಥವಾ ವಿಚಾರಣೆಗೆ ಮಾಡುವಂತ ಅವಶ್ಯಕತೆಗಳು ಬಿದ್ದರೆ ಅದಕ್ಕೆ ಪ್ರಬಲವಾದ ಸಾಕ್ಷ್ಯಗಳು ಬೇಕಾಗುತ್ತೆ. ಸೊ ಆ ಸಂಬಂಧ ಏನಾದರೂ ಸಾಕ್ಷ್ಯಗಳು ಸಿಗುತ್ತಾ ಅನ್ನುವಂಥ ರೀತಿಯಲ್ಲೂ ಕೂಡ SIT ತೀವ್ರವಾಗಿ ತಡಕಾಡಿದೆ. ಆದ್ರೆ ಇವರ ಇನ್ವಾಲ್ವ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಹತ್ವದ ದಾಖಲೆಗಳು ಸಿಕ್ಕಿಲ್ಲ. ಅದು ಈಗಾಗಲೇ ಈ ಹೋರಾಟಗಾರರು ಅದನ್ನ ಸುಪ್ರೀಂ ಕೋರ್ಟ್ನ ಓರ್ವ ವಕೀಲರಿಗೆ ನೀಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಸೊ ಇಲ್ಲಿ plan A, plan B, plan C ಇರುವಂತದ್ದು ಪಕ್ಕಾ ಆಗಿದೆ. ಸೊ ಅದನ್ನ ಭೇದಿಸುವ ನಿಟ್ಟಿನಲ್ಲಿ SIT ಮೊದಲಿಗೆ ಆತನ ಮೊಬೈಲ್ ರಿಟ್ರೀವ್ ಮಾಡೋದಕ್ಕೆ ಮುಂದಾಗಿದೆ. ಸೌಖ್ಯ.
ಓಕೆ, thank you Aditya ಮಾಹಿತಿಗೆ.